ಬೇಲೂರು ಹಾಗೂ ಜಿಲ್ಲೆಯ ವಿವಿಧೆಡೆ ಬೆಳೆ ನಷ್ಟ ಹಾಗೂ ಜೀವಹಾನಿಯಲ್ಲಿ ತೊಡಗಿರುವ ಕಾಡಾನೆ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸುವಂತೆ ಆಗ್ರಹಿಸಿ ಡಿ.೧೦ ರಂದು ಬೈಕ್ ಮತ್ತು ಆಟೋ ರ್‍ಯಾಲಿ ನಡೆಸಿ ಅಲ್ಲಿಂದ 5 ದಿನಗಳ ಕಾಲ ನಿರಂತರ ಪ್ರತಿಭಟನೆ ನಡೆಸಲು ನಿರ್ಧರಿಸಲಾಗಿದೆ ಎಂದು ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ ಸೋಮೇಶ್ ಎಂಕೆಆರ್ ತಿಳಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಿಗ್ಗೆ ಬೇಲೂರು ತಾಲೂಕು ಬಿಕ್ಕೋಡಿನಿಂದ ಹೊರಡುವ ರ್ಯಾಲಿ ಆಲೂರು ಮೂಲಕ ಹಾಸನದ ಹೇಮಾವತಿ ಪ್ರತಿಮೆ ಬಳಿಗೆ ಬರಲಿದೆ. ಅಲ್ಲಿಂದ 5 ದಿನಗಳ ಕಾಲ ಹಗಲು ವೇಳೆ ಮಾತ್ರ ನಿರಂತರ ಧರಣಿ ನಡೆಸಲಾಗುವುದು. ರ್ಯಾಲಿ ಮತ್ತು ಪ್ರತಿಭಟನೆಯಲ್ಲಿ ದಲಿತ, ಕಾರ್ಮಿಕ ಸೇರಿ ವಿವಿಧ ಪ್ರಗತಿಪರ ಸಂಘಟನೆಗಳ ಮುಖಂಡರು, ಕಾಫಿ ಬೆಳೆಗಾರರು, ರೈತರು ಭಾಗಿಯಾಗಲಿದ್ದಾರೆ. ಉಳಿದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾಡಾನೆ ಸಮಸ್ಯೆ ಬಗೆಹರಿಸಲು ಕೈಜೋಡಿಸಿ. ಈವರೆಗೂ ಅನೇಕರಿಗೆ ಮನವಿ ಮಾಡಿದ್ದರೂ ಕಾಡಾನೆ ಕಾಟಕ್ಕೆ ಕಡಿವಾಣ ಹಾಕಿಲ್ಲ. ಸರ್ಕಾರ, ಸಚಿವರು, ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳಿಂದ ಪರಿಹಾರ ಸಿಕ್ಕಿಲ್ಲ. ಅದಕ್ಕಾಗಿ ಆನೆ ಕಾರಿಡಾರ್ ನಿರ್ಮಾಣ ಜೊತೆಗೆ ಉಪಟಳ ನೀಡುತ್ತಿರುವ ಕಾಡಾನೆ ಪಡೆಯನ್ನ ಸೆರೆಹಿಡಿದು ಸ್ಥಳಾಂತರ ಮಾಡಬೇಕು. ಬೇಲೂರು ತಾಲೂಕೊಂದರಲ್ಲೇ ಸುಮಾರು 60 ಆನೆಗಳಿದ್ದು ಅಷ್ಟೇ ತೊಂದರೆ ಕೊಡುತ್ತಿದೆ ಎಂದರು.
ಶಾಸಕರಾಗ್ಬೋದು, ಸಂಸದರಾಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಯಾವುದೇ ರೀತಿ ಇಲ್ಲಿ ತನಕ ಅವರಿಗೆ ಬೆಳೆಗೆ ಪರಿಹಾರ ಆಗ್ಬೋದು, ಈ ಆನೆ ತುಳಿತಕ್ಕೆ ಒಳಗಾಗಿ ಸಾವನ್ನಪ್ಪಿರ್ಬೋದು, ಗಾಯಗಳನ್ನ ಒಳಗೊಂಡಿರ್ಬೋದು, ಇಲ್ಲಿ ತನಕ ಯಾವುದೇ ರೀತಿ ಪರಿಹಾರನಾಗಲಿ ಇನ್ನೊಂದಾಗಲಿ ಕೊಟ್ಟಿಲ್ಲ. ನಾವು ಈ 15 ದಿನಗಳ ಹಿಂಭಾಗ ಇದೇ ಪತ್ರಿಕಾಗೋಷ್ಠಿಲಿ ನಾವೊಂದು ಸರ್ಕಾರಕ್ಕೆ ಮತ್ತು DC ಅವರಿಗೆ ಒಂದು ಮನವಿ ಕೊಟ್ಟಿದ್ದು. 15 ದಿನದ ಒಳಗಡೆ ನಾವು ನಮ್ಮ ಸಂಘಟನೆಯಿಂದ ಗಡುವು ಕೊಡ್ತಿದ್ದೀವಿ. ರೈತರಿಗೆ ಆನೆಗಳನ್ನ ಸ್ಥಳಾಂತರ ಮಾಡಿ, ಇಲ್ಲ ಕಾರಿಡಾರ್ ವ್ಯವಸ್ಥೆ ಮಾಡಿ, ಶಾಶ್ವತವಾದ ಆನೆಯಿಂದ ರೈತರಿಗೆ ಶಾಶ್ವತವಾದ ಪರಿಹಾರನ ಕೊಡಿ ಅಂತೇಳಿ ಒಂದು ಗಡುವು ಕೊಟ್ಟಿದ್ದು. ಇದಕ್ಕೆ ಅಧಿಕಾರಿಗಳಾಗ್ಬೋದು, ಶಾಸಕರಾಗ್ಬೋದು, ಸಂಸದರಾಗ್ಬೋದು, ಯಾರೂ ಸಮೇತ ಇಲ್ಲಿ ತನಕ ಯಾವುದನ್ನು ಮಾಡಲಿಲ್ಲ. ಅದಕ್ಕೋಸ್ಕರ ಇದೇ ತಿಂಗಳು 10ನೇ ತಾರೀಕು ಬೇಲೂರಿನಿಂದ ಬಿಕ್ಕೋಡಿನಿಂದ ಆಲೂರು ಮಾರ್ಗವಾಗಿ ರೈತರು, ಕಾಫಿ ಬೆಳೆಗಾರರು, ಆಮೇಲೆ
ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸದಸ್ಯ ಮಲ್ಲೇಶ್ ಅಂಬುಗ, ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷ ಎಸ್ಎಂ ರಾಜು, ರಾಜ್ಯ ಸಮಿತಿ ಸದಸ್ಯ ವಾಸು ಸೇರಿದಂತೆ ಮೊದಲಾದವರಿದ್ದರು.